ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡಲಿದೆಯಾ ಎಂಬ ಚರ್ಚೆ ಸದ್ಯ ಎಲ್ಲೆಡೆ ನಡೀತಾ ಇದೆ. ಅನೇಕರು ಯುದ್ಧ ಮಾಡಿ ಪಾಕ್ಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳ್ತಿದ್ದಾರೆ. ಗಡಿಯಲ್ಲಿನ ಅನೇಕ ಬೆಳವಣಿಗೆಗಳು ಕೂಡ ಯುದ್ಧದ ಮುನ್ಸೂಚನೆಯನ್ನ ಸಾರಿ ಸಾರಿ ಹೇಳ್ತಾ ಇದೆ.
ಮೀಟಿಂಗ್ ಮೇಲೆ ಮೀಟಿಂಗ್, ಗಡಿಯಲ್ಲೇ ಭಾರತೀಯ ಸೇನೆ ಅಲರ್ಟ್. ಪಾಕಿಸ್ತಾನದ ಮೇಲೆ ಘೋರ ಯುದ್ಧಕ್ಕೆ ಸಿಕ್ಕಿದ್ಯಾ ಹಲವು ಮುನ್ಸೂಚನೆ. 140 ಕೋಟಿ ಭಾರತೀಯರ ರಕ್ತ ಕೊತ ಕೊತ ಕುದಿಯುತ್ತಿದೆ. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ರಕ್ತಪಾತಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕೆಂಬ ಕೂಗು ಎಲ್ಲೆಡೆ ಎದ್ದಿದೆ. ಜಗತ್ತಿನ ಹಲವು ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಂತಿವೆ. ಉಗ್ರರ ದಾಳಿ ಬಳಿಕ ಸೇನೆಯು ಹಿಂದೆಂದಿಗಿಂತಲೂ ಅಲರ್ಟ್ ಸ್ಥಿತಿಯಲ್ಲಿದೆ. ಅಷ್ಟೇ ಅಲ್ಲ, ಉಗ್ರರ ಮನೆಗಳನ್ನ ಧ್ವಂಸ ಮಾಡ್ತಿದೆ. ಕಾಶ್ಮೀರ ಸೇರಿದಂತೆ ಗಡಿಯುದ್ದಕ್ಕೂ ಪಹರೆ ತೀವ್ರಗೊಳಿಸಿದೆ. ಹಾಗಾದ್ರೆ ಯುದ್ಧ ನಡೆಯೋದು ಫಿಕ್ಸಾ? ಯುದ್ಧ ನಡೆಯುತ್ತೆ ಅನ್ನೋದಕ್ಕೆ ಮುನ್ಸೂಚನೆಗಳು ಸಿಕ್ಕಿದ್ಯಾ? ಆ ಮುನ್ಸೂಚನೆಗಳಾದ್ರೂ ಏನೋ ತೋರಿಸ್ತೀವಿ ನೋಡಿ. ಮುನ್ಸೂಚನೆ ನಂಬರ್ 1, ಸೇನಾ ಮುಖ್ಯಸ್ಥರ ಜೊತೆ ರಕ್ಷಣಾ ಸಚಿವರ ಸಭೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೆಹಲಿಯಲ್ಲಿ CDS ಅಂದ್ರೆ ಮೂರು ಸೇನೆಯ ಮುಖ್ಯಸ್ಥರ ಜೊತೆ ಭಾನುವಾರ ಮಹತ್ವದ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ CDS Anil Chauhan ಜೊತೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸುಮಾರು 40 ನಿಮಿಷಗಳ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ BSF DIG ಕೂಡ ಇದ್ದಿದ್ದು ಮಹತ್ವ ಪಡೆದುಕೊಂಡಿದೆ. CDS ಜೊತೆಗಿನ ಸಭೆ ಬಳಿಕ ಪ್ರಧಾನಿ ಮೋದಿ ನಿವಾಸಕ್ಕೆ ತೆರಳಿದ್ದ ರಾಜನಾಥ್ ಸಿಂಗ್ ಪರಿಸ್ಥಿತಿ ಕುರಿತು ವಿವರಿಸಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಮುನ್ಸೂಚನೆ ನಂಬರ್ 2, ಕಾಶ್ಮೀರದಲ್ಲಿ ಪರಿಶೀಲನೆ ನಡೆಸಿದ್ದ ಭೂಸೇನೆ ಮುಖ್ಯಸ್ಥ. ಇನ್ನು ಭೂಸೇನೆ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಗಡಿಯ ಪರಿಸ್ಥಿತಿ ಅವಲೋಕಿಸಲು ಖುದ್ದು ಕಾಶ್ಮೀರಕ್ಕೆ ತೆರಳಿದ್ರು. ಇದೇ ವೇಳೆ ಕುರುಕ್ಷೇತ್ರ ಮತ್ತು ಭಗವದ್ಗೀತೆಯ ಫೋಟೋ ಮುಂದೆ ಚರ್ಚೆ ನಡೆಸಿ ಸೇನಾಧಿಕಾರಿಗಳು ಧರ್ಮಯುದ್ಧದ ಸಂದೇಶ ಸಾರಿದ್ರು. ಮುನ್ಸೂಚನೆ ನಂಬರ್ 3, ಯುದ್ಧಕ್ಕೆ ನಾವು ಸಿದ್ಧ ಎಂದ BSF DIG. ಯುದ್ಧಕ್ಕೆ ನಾವು ಸಿದ್ಧವಾಗಿದ್ದೇವೆ ಅಂತ BSF DIG Yogendra Singh Rathod ಹೇಳಿದ್ದಾರೆ. ಜಮ್ಮು ಕಾಶ್ಮೀರದ ಗಡಿಗೆ ಭೇಟಿ ನೀಡಿದ್ದ ರಾಥೋಡ್ ಪಾಕಿಸ್ತಾನ ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಿದ್ರೂ ಸುಮ್ಮನೆ ಬಿಡಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ.
आपको मैं बताऊं, BSF का ड्यूल रोल है, पीस टाइम भी है, वॉर टाइम भी है। यानी वॉर के लिए भी हम उतने तैयार हैं जितना का हमारे जो आर्मी तैयार हैं। और किसी भी मिस एडवेंचर के मुंह तोड़ जवाब देने के लिए हमारे वहां पर जो जवान हैं, हमारे जो सीमाएं हैं, चौकियां हैं, उसके लिए बिल्कुल तैयार हैं। और मैं आपको यकीन दिलाना चाहता हूं और आपके माध्यम से देशवासियों को यकीन दिलाना चाहता हूं कि BSF के रहते हुए कोई भी सीमा के ऊपर नापाक हरकत नहीं कर सकता।
ಮುನ್ಸೂಚನೆ ನಂಬರ್ 4, ಬಲ ತೋರಿಸಿದ ಭಾರತೀಯ ಭೂಸೇನೆ, ನೌಕಾಸೇನೆ. ಪಾಕಿಸ್ತಾನದ ಪ್ರಚೋದನೆ ಯಾವ ಕ್ಷಣದಲ್ಲಾದರೂ ಯುದ್ಧಕ್ಕೆ ನಾಂದಿ ಹಾಡಬಹುದು. ಹೀಗಾಗಿ ಭಾರತದ ಸೇನೆ ನಾವೇನು ಇಲ್ಲಿ ಕಡಲೆ ಪುರಿ ತಿಂತಿಲ್ಲ ಅಂತ ಟ್ವೀಟ್ ಮೂಲಕ ಹೇಳಿದೆ. ಯಾವಾಗಲೂ ಎಲ್ಲದಕ್ಕೂ ಸಿದ್ಧ ಅಂತ ಇಂಡಿಯನ್ ಆರ್ಮಿಯ ಸಮರಾಭ್ಯಾಸದ ವಿಡಿಯೋ ರಿಲೀಸ್ ಮಾಡಿದೆ.
ನೌಕಾಪಡೆ ಕೂಡ ಯುದ್ಧ ನೌಕೆಗಳ ಫೋಟೋ ರಿಲೀಸ್ ಮಾಡಿ ಯಾವ ಸಮಯವಾದ್ರೂ ಸರಿ, ಯಾವ ಜಾಗವಾದ್ರೂ ಸರಿ, ಹೇಗಾದ್ರೂ ಸರಿ, ನಾವು ಮಿಷನ್ಗೆ ರೆಡಿ ಅಂತ ಸಂದೇಶ ರವಾನೆ ಮಾಡಿದೆ. ಮುನ್ಸೂಚನೆ ನಂಬರ್ 5, ಪಾಕ್ಗೆ ವಾರ್ನಿಂಗ್ ಕೊಟ್ಟ ನೌಕಾಸೇನೆ. ಯುದ್ಧಕ್ಕೆ ಸೈ ಅಂತಿರೋ ಪಾಕಿಸ್ತಾನಕ್ಕೆ ಮತ್ತೊಂದು ವಾರ್ನಿಂಗ್ ಕೊಟ್ಟಿರೋ ನೌಕಾಪಡೆ ಅರಬ್ಬಿ ಸಮುದ್ರದಲ್ಲಿ ಮಿಸೈಲ್ ಪರೀಕ್ಷೆ ನಡೆಸಿದೆ. ಮಲ್ಟಿಪಲ್ ಆಂಟಿ ಶಿಪ್ ಮಿಸೈಲ್ ಪರೀಕ್ಷೆ ನಡೆಸಿದೆ. ಯುದ್ಧದಾಹಿ ಪಾಕಿಸ್ತಾನಕ್ಕೆ ನೌಕಾಸೇನೆ ಖಡಕ್ ಸಂದೇಶ ಕೊಟ್ಟಿದೆ. ಮುನ್ಸೂಚನೆ ನಂಬರ್ 6, ಗಡಿಗಳಲ್ಲಿ ನಿರ್ಮಿಸಲಾಗಿರೋ ಬಂಕರ್ ಕ್ಲೀನಿಂಗ್. ಭಾರತ ಪಾಕಿಸ್ತಾನ ಗಡಿಯಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಭಾರತದ ಗಡಿಯಲ್ಲಿ ಬಿಎಸ್ಎಫ್ ಯೋಧರು ಸರ್ವಸನ್ನದ್ಧರಾಗಿದ್ದಾರೆ. ಯಾವುದೇ ಪರಿಸ್ಥಿತಿ ಎದುರಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಗಡಿ ಗ್ರಾಮಗಳಲ್ಲಿ ಈಗಾಗಲೇ ನಿರ್ಮಿಸಲಾಗಿರೋ ಬಂಕರ್ಗಳನ್ನು ಸ್ವಚ್ಛಗೊಳಿಸಲಾಗ್ತಿದೆ. ಅಲ್ಲಿಂದಲೇ TV9 ತಂಡ ಗ್ರೌಂಡ್ ರಿಪೋರ್ಟ್ ನೀಡಿದೆ.
साफ सफाई चल रही है?
जी सर। जी।
बॉर्डर का इलाका कितना खतरा रहता था जब पाकिस्तान सीज फायर उल्लंघन?
बहुत ज़्यादा खतरा था, बहुत ज़्यादा। हमें तो दिल कांप जाता है हमारा जब इधर गोले पड़ते हैं, ठीक है, भागना पड़ता है हमें, ठीक।
डर काफी रहता है?
डर काफ़ी, धड़कन तेज़ हो जाती है।
अच्छा।
हाँ, जब फायरिंग होती है हमें अपना गांव छोड़ के जाना पड़ता है।
ಮುನ್ಸೂಚನೆ ನಂಬರ್ 7, ಜಮ್ಮು ಕಾಶ್ಮೀರದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಲರ್ಟ್. ಜಮ್ಮು ಕಾಶ್ಮೀರದ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸುತ್ತೋಲೆ ಹೊರಡಿಸಿದ್ದು ಸಿಬ್ಬಂದಿಗೆ ಸನ್ನದ್ಧರಾಗಿರಿ ಅಂತ ಸೂಚಿಸಿದೆ. ಯಾವುದೇ ಅನಗತ್ಯ ರಜೆ ತೆಗೆದುಕೊಳ್ಳಬೇಡಿ, ತುರ್ತು ಸಂದರ್ಭಕ್ಕೆ ಬಳಸೋ ಔಷಧಿ ಸಲಕರಣೆಗಳು ಸಿದ್ಧ ಮಾಡಿಟ್ಟುಕೊಳ್ಳಿ ಅಂತ ಸುತ್ತೋಲೆ ಹೊರಡಿಸಿದ್ದು 24 ಗಂಟೆಗಳ ಕಂಟ್ರೋಲ್ ರೂಮ್ ತೆರೆಯಲಾಗಿದೆ. ಇದನ್ನೆಲ್ಲ ನೋಡ್ತಿದ್ರೆ ಸದ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಏನೋ ಆಗುವ ಸಾಧ್ಯತೆ ಇದೆಯಾ ಅನ್ನೋ ಪ್ರಶ್ನೆ ಮೂಡಿರೋದಂತೂ ಸತ್ಯ. Bureau report, TV9.